ಜೇವರ್ಗಿ ತಾಲೂಕು ಪೌರ ಕಾರ್ಮಿಕರಿಗೆ 16 ಜನ ಪೌರ ಕಾರ್ಮಿಕರ ನೇಮಕಾತಿ ಆಗಬೇಕು ಅಂತೇಳಿ, ಮತ್ತು ಕಾರ್ಮಿಕ ಉಪಾಯುಕ್ತರ ಕಚೇರಿ ಮತ್ತು ನ್ಯಾಯಾಲಯದೊಳಗೆ ಏನು ಆದೇಶ ಆಗಿದೆ, ಆ ಆದೇಶವನ್ನು ಪಾಲಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ 15/9/2025ರಂದು ಗುಲ್ಬರ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಾವು ಪ್ರತಿಭಟನಾ ಧರಣಿಯನ್ನು ಮಾಡ್ತಾಯಿದ್ದೇವೆ. ಅದ್ರ ಜೊತೆಗೆ ಏನು ಉಗಾರ್ ಶುಗರ್ ಫ್ಯಾಕ್ಟ್ರಿ ಇದೆ, ಉಗಾರ್ ಶುಗರ್ ಫ್ಯಾಕ್ಟ್ರಿದೊಳಗೆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ಗಳೇನಿದ್ದಾರೆ, ಆ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಅವರು ಮೊದಲಿಂದನೂ ಕೆಲಸ ಮಾಡ್ಕೋತ ಬಂದಿದ್ದಾರೆ. ಯಾವಾಗ ಕಾರ್ಖಾನೆ ಶುರುವಾಗಿದೆ ಆವಾಗಿಂದನೂ ಕೆಲಸ ಮಾಡ್ಕೊಡ್ತಿರ್ ಬಂದಿರತಕ್ಕಂಥ ಕಾರ್ಮಿಕರಿಗೆ ಸಾಕಷ್ಟು ಜನದ ಕಿರುಕುಳ ಕೊಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವರು ಜೀತದ ಆಳುಗಳಾಗಿ ಇದು ಅನ್ನೋ ರೀತಿಯೊಳಗೆ ದುಡಿಸ್ಕೊಳ್ತಕ್ಕಂಥ ಸಂದರ್ಭದೊಳಗೆ ಯೂನಿಯನ್ ಮಾಡಿಕೊಂಡು ಯೂನಿಯನ್ ಮೂಲಕ ಏನು ಕಾರ್ಮಿಕರ ಹಕ್ಕುಗಳ ಮೂಲಕ ಹಕ್ಕುಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ, ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನ ಮಾಡ್ತಿರೋ ಕಾರಣಕ್ಕೆ ಅದನ್ನು ಸಹಿಸಿಕೊಳ್ಳಾರ್ದೆ ಆಡಳಿತ ಮಂಡಳಿ ಅವರಿಗೆ ಮಾನಸಿಕ ಕಿರುಕುಳ ಕೊಡ್ತಕ್ಕಂಥದ್ದು, ಪೇಮೆಂಟ್ ತಡೆ ಹಿಡಿತಕ್ಕಂಥದ್ದು, ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು, ಕೆಲಸದಿಂದ ವಜಾ ಮಾಡ್ತಕ್ಕಂಥ ರೀತಿಯ ಹಲವಾರು ಟಾರ್ಚರನ್ನು ಕೊಡ್ತಾ ಇದೆ. ಆ ಕಾರಣಕ್ಕೆ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಆ ಒಂದು ತೊಂದರೆನ ಕಿರುಕುಳವನ್ನು ತಪ್ಪಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡಿ ನಾವು ಉಗಾರ್ ಶುಗರ್ ಏನು ಕಾಂಟ್ರಾಕ್ಟ್ ವರ್ಕರ್ಸ್ ಯೂನಿಯನ್ ಇದೆ, ಆ ಕಾಂಟ್ರಾಕ್ಟ್ ವರ್ಕರ್ಸ್ ಯೂನಿಯನ್ ಪರವಾಗಿ, ಅಖಿಲ ಭಾರತ ದಲಿತ ಹಕ್ಕುಗಳ ಆಂದೋಲನ ಪರವಾಗಿ ಮತ್ತು ಕರ್ನಾಟಕ ರಾಜ್ಯ ಕೈಗಾರಿಕೆ ಮತ್ತು ಇತರೆ ಕಾರ್ಮಿಕರ ಫೆಡರೇಷನ್ ಮೂಲಕ ನಾವು ಚಳುವಳಿಯನ್ನು ಮಾಡ್ತಾಯಿದ್ದೇವೆ. ನಾನು ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್, AITUCಯ ಸದಸ್ಯ, ಜೊತೆಗೆ ಜೇವರ್ಗಿ ತಾಲೂಕು ಪೌರ ಕಾರ್ಮಿಕರ ಸಂಘಟನೆಯ ಅಧ್ಯಕ್ಷ, ಉಗಾರ್ ಶುಗರ್ ಫ್ಯಾಕ್ಟ್ರಿ ಏನು ಕಾಂಟ್ರಾಕ್ಟ್ ವರ್ಕರ್ಸ್ ಏನಿದೆ ಅದರ ಗೌರವಾಧ್ಯಕ್ಷ.